ನಾವೆಂದೂ ಜಾತಿ ಮಾಡಂಗಿಲ್ಲ. ಲಿಂಗಾಯತನ DCC bank ಅಧ್ಯಕ್ಷ ಮಾಡ್ತೀವಿ. ವೈದ್ಯ ನಾವು ಬಿಗತ್ ಹಿಡಿಯಂತಲೇ ಈಗಿನವ್ರ ಅಧ್ಯಕ್ಷ ಆದ್ರಿಂದ ಬೇರೆ ಗಿರಾಕಿ ಆಗ್ತಿತ್ತು. ವೈದ್ಯ ನಾವು ಬಿಗಿ ಹಿಡಿಯಂತಲೇ ಈಗಿನವ್ರ ಅಧ್ಯಕ್ಷ ಆಗಿದ್ದಾರೆ, ನಮ್ಮ ಸಮಾಜದವರಾಗಿದ್ದಾರೆ ಅಥವಾ ಬ್ಯಾಂಕಿಂಗ್ದಾಗ ಜ್ಞಾನ ಇದ್ದವರಾಗಿದ್ದಾರೆ, ಸಂತೋಷ. ಆದರೆ ಇವತ್ತು ನಾವು ಈ ಸಂದರ್ಭವನ್ನು ವಿಚಾರ ಮಾಡುವಾಗ ಈಗ ಇಲೆಕ್ಟ್ರಿಕಲ್ ಸೊಸೈಟಿ ವಿಷಯ ಮುಗೀತು. ಇದ್ರ ಮುಂದೆ ಹೋಗಿ ಈ DCC ಬ್ಯಾಂಕಿನಾಗ ನನ್ನ ವಿರೋಧವಾಗಿ 32 ಮತ ಬಂದಾವ. ಈಗ ಹೆಂಗ ಅವ್ರ ಮನೆಯಲ್ಲಿ ಎಲ್ಲೋ ಸಂಕೇಶ್ವರ ಎಲ್ಲೋ ಮಾತಾಡಿರ್ತಾರೆ, ಹಂಗೇನು ನಾ ಮಾತಾಡಿನಂದ್ರ ಆ 32 ಠರಾವ್ ತಗೊಂಡವ್ರು ಹೊಲಗಳಾಗಿ ಇವತ್ತು ಕರೆಂಟ್ ಇರುವುದಿಲ್ಲ, ಕರೆಂಟ್ ಇರುವುದಿಲ್ಲ. ಖರೆ ನಾವು ದೀಪ 10,000, ದೀಪ 6,000 ಅಲ್ಲ, ಇದನ್ನ ತಲೆಯಾಗ ತಗೋಬೇಕು. ಆ ಒಂದು ನಿಟ್ಟಿನಾಗ ಇವತ್ತು ಸಹಕಾರಿ ಕ್ಷೇತ್ರದಾಗ ರಾಜಕಾರಣ ಬಹಳ ದೂರ ಇಟ್ಟಿದೀವಿ ನಾವು, ಬಹಳ ದೂರ ಇಟ್ಟಿದೀವಿ. ಸಹಕಾರಿ ಕ್ಷೇತ್ರ ಅಂದ್ರೆ ನಮ್ಮ ದೇವರು, ನಮ್ಮ ದೇವಾಲಯ, ತಂದೆ ತಾಯಿ ಸ್ಥಾನದಾಗ ಅದನ್ನು.